ಒಂದು ಸಣ್ಣ ಹಳ್ಳಿಯಲ್ಲಿ ಅನನ್ಯಾ ಅನ್ನುವ ಹುಡುಗಿ ಇದ್ದಳು. ಅವಳ ಕನಸು ತುಂಬಾ ದೊಡ್ಡದು, ಆದರೆ ಧೈರ್ಯವನ್ನು ಯಾರೂ ನಂಬಿರಲಿಲ್ಲ. ಕೆಲವರು ಹೇಳಿದ ಮಾತುಗಳು, ಅಂದರೆ ಹುಡುಗಿಯರಿಗೆ ಇಷ್ಟೇ ಸಾಕು ಅನ್ನೋ ಮಾತು ಅವಳ ದಿನನಿತ್ಯದ ನೆರಳು ಆಗಿತ್ತು. ಅವಳು ಪ್ರತಿದಿನ ತನ್ನ ಮನಸ್ಸಿಗೆ ಹೇಳಿಕೊಳ್ಳುತ್ತಿದ್ದಳು, ನನ್ನ ಮಿತಿಯನ್ನು ನಾನು ನಿರ್ಧರಿಸುತ್ತೇನೆ ಅಂತ. ಒಂದು ದಿನ ಅನನ್ಯಾ ಸಂಪೂರ್ಣವಾಗಿ ಕುಗ್ಗಿಬಿಟ್ಟಳು. ಕಣ್ಣೀರು ಬಂತು, ಆದ್ರೆ ಕೈ ಬಿಡಲಿಲ್ಲ. ಅನನ್ಯಾ ಅಮ್ಮ ಅನನ್ಯನ ಕೈ ಹಿಡಿದು ಹೇಳಿದರು, ನಿನ್ನ ಮೇಲೆ ಅನುಮಾನವಿದ್ದರೆ ತಪ್ಪಿಲ್ಲ, ಆದರೆ ನಿನ್ನ ಕೆಲಸದ ಮೇಲೆ ಅನುಮಾನ ಇಟ್ಟರೆ ಅದೇ ಸೋಲು ಅಂತ. ಆ ಮಾತು ಅನನ್ಯನ ಮನಸ್ಸು ಬದಲಿಸಿತು. ಮುಂದಿನ ದಿನದಿಂದ ಅವಳು ಮಾತನಾಡೋದಕ್ಕಿಂತ ಹೆಚ್ಚಾಗಿ ಕೆಲಸ ಮಾಡೋದನ್ನೇ ಆಯ್ಕೆ ಮಾಡಿಕೊಂಡಳು.
ಅವಳ ಹೋರಾಟ ಸುಮ್ಮನಿರಲಿಲ್ಲ. ನೋವಿನಲ್ಲೇ ಅನನ್ಯಾ ತನ್ನ ಶಕ್ತಿಯನ್ನು ಕಟ್ಟಿಕೊಂಡಳು. ವರ್ಷಗಳು ಕಳೆದವು. ಒಂದು ದಿನ ಅನನ್ಯನ ಹೆಸರನ್ನು ಜನ ಹೆಮ್ಮೆಯಿಂದ ಹೇಳಿದರು. ಅನನ್ಯಾ ಶಾಂತವಾಗಿ ನಗುತ್ತಾ ಹೇಳಿದಳು, ನಾನು ಗೆದ್ದಿದ್ದಕ್ಕೆ ಅಲ್ಲ, ನಾನು ನಿಲ್ಲದೆ ಹೋರಾಡಿದ್ದಕ್ಕೆ ಅಂತ. ಹುಡುಗಿ ದುರ್ಬಲ ಅಲ್ಲ, ಅವಳ ಶಕ್ತಿಯನ್ನು ಗುರುತಿಸಲು ಸಮಯ ಬೇಕು. ಅವಳನ್ನು ಕಡಿಮೆ ಅಂದವರು ಅವಳು ಗೆದ್ದಿದ್ದನ್ನು ನೋಡಿ ಮೌನವಾಗಿ ಬಿಟ್ಟರು.